ಬೇಕೇ ಬೇಕು. ಸಂವಿಧಾನ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕು, ಬೇಕೇ ಬೇಕು. We want justice. We want justice. ಬೇಕೇ ಬೇಕು. ಸಂವಿಧಾನ ವಿರೋಧಿ ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್.
ಜೈ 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 ಭೀಮ್! ಜೈ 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 ಭೀಮ್!
ಗೋಡೆ ಹಾಕಿ ನಾನು 6 ತಿಂಗಳಾದ್ರೆ 6 ತಿಂಗಳು ಗಾಡಿ ಸರಿ ಗೊತ್ತಿಲ್ಲ ಸಾಹೇಬ್ರಿಗೆ ಮನೆ.
12ನೇ ತಾರೀಕು ಕ್ಯಾಸ್ಟ್ ಸರ್ಟಿಫಿಕೇಟ್ 15 ವರ್ಷದಿಂದ ಈಗ ಆಲ್ರೆಡಿ ಇವರು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ನಾಯಕ ಸಮುದಾಯದಿಂದ ಗೆದ್ದು ಇದು ಮಾಡಿರ್ತಾರೆ. ಅವರಿಗೆ ಕೊಡದಿರುವಂಥ ಇದನ್ನ ಈ ಕೂಡಲೇ ಯಾರು
ಮಕ್ಕಳುಗಳಿಗೆ ಬಹಳ ತೊಂದರೆ ಆಗ್ತದೆ ಸರ್. ಕಲೆಕ್ಷನ್ ಬರ್ತಾ ಇಲ್ಲ, ಬಸ್ ಪಾಸ್ ಮಾಡ್ಸೋಕ್ಕಾಗ್ತಾ ಇಲ್ಲ.
ಸರ್, ಈಗ ಇದನ್ನ ಸರ್, ಈಗ ಜೈಪುರ ಸೀತಾಪುರದ, ಒಂದು ನಿಮಿಷ, ಒಂದು ನಿಮಿಷ, ಸೀತಾಪುರದ ಗೋಡೆನ ಸರ್ ಈ ಕೂಡಲೇ ನೀವು
ಜೈಪುರದು ಸರ್ ಗೋಡೆ.
ಪ್ರಸನ್ನಣ್ಣ, ಪ್ರಸನ್ನಣ್ಣ,
ಪರಿಶಿಷ್ಟ ಜಾತಿ
ಜೈಪುರದ್ದು.
ಅವ್ರನ್ನ ಕರೆಸ್ತೀನಿ ಬನ್ನಿ ಅಂತ ಹೇಳ್ತಾ ಇದೀನಲ್ಲ, ಇಡೀ ಸಂಜೆಗೆ ಕೂತ್ಕೊಂಡು ಮಾತಾಡಕ್ಕಾಗಲ್ಲ.
ಆದರೆ ನಾಳೆಗೆ ಏನಾಗುತ್ತೆ ಇದನ್ನ ಕೆಲಸ ಮಾಡ್ತಾರೆ.
ಏನ್ ವಿಚಾರ ವಿಷಯ ನೀವು ಒಂದ್ ಲೈನಲ್ಲಿ ನೀವು ಹೇಳ್ತಾ ಇದ್ದೀರಾ, ಒಂದ್ ಸೈಡಲ್ಲಿ ನಾನು ಅವ್ರದ್ದು ಅರ್ಥ ಮಾಡ್ಕೋಬೇಕಲ್ಲ. ಅದಕ್ಕೆ ತಹಸೀಲ್ದಾರ್ನು ಕರೆಸ್ತೀನಿ, ಎಸಿನೂ ಕರೆಸ್ತೀನಿ, ನೀವು ಬನ್ನಿ, 2 ಜನ ಬನ್ನಿ, 5:30ಗೆ ಬನ್ನಿ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಏನು ಸ್ಮಶಾನ ವಿಚಾರವಾಗಿ ಈ ದಿನ ಜಿಲ್ಲಾಡಳಿತ ಪರಿಶಿಷ್ಟ ವಿರೋಧಿ ಧೋರಣೆಯನ್ನು ತೋರಿಸ್ತಾ ಇರೋದು ನಮಗೆ ಎದ್ದು ಕಂಡು ಬರ್ತಿದೆ. ಯಾಕೆ ಈ ಸ್ವತಂತ್ರ ಬಂದು 78 ವರ್ಷ ಆದ್ರೂ ಪರಿಶಿಷ್ಟರು ಇನ್ನೂ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಬೇಕು ಅನ್ನೋದು ನಮಗೆ ಭಾಳ ಮನಸ್ಸಿಗೆ ನೋವು ತರುತ್ತೆ. ಜಿಲ್ಲಾಡಳಿತಕ್ಕೆ ಒಂದು ವರ್ಷದಿಂದ ಮನವಿ ಮಾಡಿದ್ರೂ ಕೂಡ ಸೀತಾಪುರ ಗ್ರಾಮದಲ್ಲಿ ನಾಯಕ ಜನಾಂಗಕ್ಕೆ 15 ವರ್ಷದಿಂದ ಜಾತಿ ಪ್ರಮಾಣ ಪತ್ರವನ್ನು ನೀಡದೇ ಇರುವುದು ಭಾಳ ಘನಘೋರ ಅನ್ಯಾಯವನ್ನು ಈ ಒಂದು ಜಿಲ್ಲಾಡಳಿತ ಎಸಗಿದೆ. ಕಬ್ನಳ್ಳಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ. ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ನೀರೊಳಗಡೆಗೆ ಆ ಜನಗಳನ್ನ ತಗೊಂಡೋಗಿ ಊತಾಕ್ತಾಯಿದ್ದಾರೆ. ಒಂದು ಕೋತಿ ಸತ್ತೋದ್ರೆ ನಮ್ಮ ಈ ಸನಾತನ ಧರ್ಮದಲ್ಲಿ ಒಂದು ಕೋತಿ ಸತ್ತರೆ ಅದನ್ನು ಒಳ್ಳೆ ಜಾಗ ನೋಡಿ ಅದಕ್ಕೆ ಶವ ಸಂಸ್ಕಾರ ಮಾಡಿ ಗುಡಿ ಕಟ್ಟುವಂಥ ದೇಶದಲ್ಲಿ ಒಬ್ಬ ಮನುಷ್ಯ ಸತ್ತಿದ್ರೆ ಭಾಳ ಹೀನಾಯವಾಗಿ ನಡ್ಸ್ಕೊಳ್ತಾ ಇರುವಂಥ ಜಿಲ್ಲಾಡಳಿತದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇದಕ್ಕೆ <clears throat> ತಾವೆಲ್ಲರೂ ಬೆಂಬಲ ಸೂಚಿಸೋದು ನಮಗೆ ತುಂಬ ಏನು ಹೆಮ್ಮೆ ತರುವಂಥ ವಿಚಾರ. ಈ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಜೈಪುರ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗಳು ಒಂದು ಹೇಳಿದ ಕಡೆ ಓಟ್ ಹಾಕಿಲ್ಲ ಅನ್ನೋ ಕಾರಣಕ್ಕೆ ರಸ್ತೆನ ಮುಚ್ಚಿಬಿಟ್ಟಿದ್ದಾರೆ. ಇದರ ಕುರಿತು ನಾವು ತಾಲೂಕು ಅಧಿಕಾರಿಗಳಿಗೆ ಲೆಟ್ರು ಕೊಟ್ಟರೂ ಕೂಡ ಇದುವರೆಗೂ ಆ ಜಾಗವನ್ನು ತೆರವುಗೊಳಿಸುವಂಥ ಕೆಲಸ ಮಾಡಲಿಲ್ಲ. ಇದೆಲ್ಲ ಒಟ್ಟಿಗೆ ಕೂಡಿಸ್ಕೊಂಡು ನಾವು ಈ ದಿನ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈಗ ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಏನಿದೆ ಕರ್ನಾಟಕದಾದ್ಯಂತ ಸ್ಮಶಾನಗಳನ್ನ ಕೊಡಬೇಕು, ಆಮೇಲೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಆಮೇಲೆ ಜೈಪುರ ಗ್ರಾಮದ್ದು ಏನು ಕಾಂಪೌಂಡನ್ನ ಹಾಕಿದ್ದಾರೆ, ಆ ಕಾಂಪೌಂಡನ್ನ ತೆರವುಗೊಳಿಸ್ಬೇಕು. ಮತ್ತು ಸೀತಾಪುರ ಗ್ರಾಮಕ್ಕೆ ಮಕ್ಕಳು ನಾಯಕ ಸಮುದಾಯಕ್ಕೆ ಜಾತಿ ಸರ್ಟಿಫಿಕೇಟ್ ಕೊಡದೇ ಇರೋದ್ರಿಂದ ಈ ಕೂಡಲೇ ಆ ಜಾತಿ ಸರ್ಟಿಫಿಕೇಟ್ನ ಕೊಡಿಸಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾಯಿದ್ದೀವಿ. ಪ್ರಸನ್ನ ಜಯಂತ, ಭೀಮಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರು.